ಮಾತಾಡೋಣ ಸ್ನೇಹಿತರೆ. ಲೈನ್ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಕೀರೆ, ಮೆಂತ್ಯ ಹಾಕ್ತೀನಿ ನೋಡಿ ಸ್ನೇಹಿತರೆ. ಈ ತರ ಲೆವೆಲ್ ಮಾಡ್ಕೋತೀನಿ ಸಾಲು. ನಾನು ತೊಂಬತ್ತೇಳನೇ ಇಸ್ವಿಲಿ ಇದೇ ತರ ಮಾಡ್ತಾ ಇದ್ದಿದ್ದು ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಲೆವೆಲ್ ಮಾಡ್ಕೊತಾ ಇದ್ದೀನಿ, ಕಳ ಎಲ್ಲ ತೆಗಿತಾ ಇದ್ದೀನಿ, ಪಾತಿ ಮಾಡ್ತೀನಿ. ಇದಾದ್ಮೇಲೆ ನೆಕ್ಸ್ಟ್ ಈ ತರ ಎಲ್ಲ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ನೆಕ್ಸ್ಟ್ ಪಾತಿ ಮಾಡಿ ಬೀಜ ಹಾಕ್ತಿದ್ದೀನಿ ಸ್ನೇಹಿತರೆ. ಎಲ್ಲ ಕ್ಲೀನ್ ಆಯ್ತು. ನೆಕ್ಸ್ಟ್ ನೋಡಿ ಪಾತಿ ಮಾಡ್ತಾ ಇದ್ದೀನಿ. ಈಗ ಕೊತ್ತಂಬರಿ ಬೀಜ ಹಾಕ್ತಿದ್ದೀನಿ. ನೆಕ್ಸ್ಟ್ ಮೂಲಂಗಿ, ಕೊತ್ತಂಬರಿ ಬೀಜ ಮನೆ ಸಾಂಬಾರ್ಗೆ ಉಪಯೋಗ ಆಗುತ್ತೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಪಾತಿ ಮಾಡ್ತಾ ಇದ್ದೀನಿ. ಕೊತ್ತಂಬರಿ ಬೀಜ ಹಾಕ್ತಿದ್ದೀನಿ ನೋಡಿ. ಹಾ, ನೆಕ್ಸ್ಟ್ ಸಬ್ಸಿಗೆ, ಸಬ್ಸಿಗೆ ಸೊಪ್ಪು ನಿಮ್ಗೆ ಗೊತ್ತಿರೋ ಮಟ್ಟಿಗೆ ನಾವು Mysore ವರು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲ ಫುಲ್ ವಿಡಿಯೋ ನೋಡಿ, ಒಳ್ಳೇದಾಗ್ಲಿ ನಿಮ್ಗೂ ನಮಗೂ.
ಕುರಿಗಳು ಬಂದ ಒಳಗ್ ಬರ್ತವೆ ಮತ್ತೆ. ಹೋಯ್ತು ಹೋಯ್ತು ಬತ್ತು ಬತ್ತು.
ಸ್ನೇಹಿತರೆ, ಮೆಂತ್ಯ ಬೀಜ ಹಾಕ್ತಿದೆ ನೋಡಿ, ಮೆಂತ್ಯ ಸೊಪ್ಪು, ಪಾಲಕ್ ಬೀಜ, ಪಾಲಕ್ ಸೊಪ್ಪು ನೋಡಿ ಹೆಂಗಿದೆ, ಪಾಲಕ್ ಬೀಜ ಸೊಪ್ಪು.
ಸ್ನೇಹಿತರೆ, ಡಬಲ್ ಬೀನ್ಸ್ ನೆಡ್ತಾ ಇದ್ದೀನಿ ನೋಡಿ, ಬೀನ್ಸ್ ಕಾಯಿ. ಸ್ನೇಹಿತರೆ, ಕೀರೆ ಬೀಜ.
ಹ್ಞೂ.
ಸ್ನೇಹಿತರೆ, ಮೂಲಂಗಿ ಬೀಜ ಇದು ಫಾರ್ಮು, ನಾಟಿ ಏನಿಲ್ಲ, ಫಾರ್ಮ್ ಮೂಲಂಗಿ ಬೀಜ. ನಾವು ಈ ಥರನೇ ನೆಡ್ತಾ ಇದ್ದೇವೆ ಅವಾಗ ಸೊಪ್ಪೆಲ್ಲ ಬೆಳೀತಿರ್ಬೇಕಾದ್ರೆ.
ಸ್ನೇಹಿತರೆ, ನಮ್ ಡ್ಯಾಡಿ ನೆಟ್ಟಿದ್ದು ಉಳ್ಕೊಂಡಿರೋ ಬೀಜಗಳಿದು.
ಸ್ನೇಹಿತರೆ ನೋಡಿ, ಇದು ಸೆತ್ತೆ. ನೀರು ಹಾಕ್ಬೇಕಾದ್ರೆ ಇದು ಸಿಂಬಿ ಮಾಡ್ಕೊತೀವಿ ಸೆತ್ತದಲ್ಲಿ. ಈ ಥರ ಸೆತ್ತ ಕಟ್ಕೊಂಡು ಇದುವಾಗ ನೀರು ಹಾಕ್ತೀವಿ ಪಾತಿ ಮೇಲೆ. ನೋಡಿ ಸ್ನೇಹಿತರೆ, ಆಯಿತಾ ಸ್ನೇಹಿತರೆ?
ಹ್ಞೂ.
ನೋಡಿ, ಇದು ಬೀಜ ತೇಲ್ಬಾರ್ದು ಅಂದ್ಬಿಟ್ಟು ಈ ಥರ ಸೆತ್ತ ಕಟ್ಕೊಂಡು ಎರಿಬೇಕು. ಸ್ನೇಹಿತರೆ, ಇವಾಗ ಬೀಜ ಹಾಕಿದ್ದೀನಿ. ಕೊತ್ತಂಬರಿ, ಸಬ್ಸಿಗೆ, ಕಿಲ್ಕಿರೆ, ಕೀರೆ ಮತ್ತು ಮೂಲಂಗಿ, ಬೀನಿಸು ಇದೆಲ್ಲ ಟ್ವೆಂಟಿ ಫೈವ್ ಡೇಸು ಬರುತ್ತೆ, ಅಂದರೆ ಇಪ್ಪತ್ತೈದು ದಿನಕ್ಕೆ ಬರುತ್ತೆ. ನೋಡಿ, ಎಂಟು ದಿನ ಆದಮೇಲೆ ಮೊಳಕೆ ಬರುತ್ತೆ. ಎಲ್ಲ ವೀಡಿಯೋ ಮಾಡಾಕ್ತೀವಿ ನೋಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋ ನೋಡಿ, ಒಳ್ಳೆಯದಾಗಲಿ.